ಈಗ ಇಡೀ Davangere Lok Sabha ಕ್ಷೇತ್ರ ನೋಡಿದ್ರೆ 8 ಕ್ಷೇತ್ರದಲ್ಲಿ 6 ಕ್ಷೇತ್ರದಲ್ಲಿ ನಮ್ಮ MLAಗಳಿದ್ದಾರೆ, Congress MLAs. ಹರಪನಹಳ್ಳಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಲತಾ ಮಲ್ಲಿಕಾರ್ಜುನ್ ಅವರು ಇದ್ದಾರೆ. ಇವರೆಲ್ಲರ ಬೆಂಬಲ ಇದೆ. ಸೊ ನಾನು ಇದನ್ನ ನಾವು ಹೋಗಿ ಮತದಾರರಿಗೆ ಹೇಳ್ಬೇಕಾಗಿದೆ. ನಮ್ಮ Congress ಪಕ್ಷದ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಈ ಇಡೀ 8 ಕ್ಷೇತ್ರದ MLAಗಳ ಸಪೋರ್ಟ್ ಬಗ್ಗೆ ಹೇಳ್ಬೇಕಾಗಿದೆ. ಮತ್ತೆ ಅದರ ಜೊತೆಗೆ ರಾಜ್ಯ ಸರ್ಕಾರದ ಅನುದಾನದ ಜೊತೆಗೆ ಒಬ್ಬ ಸಂಸದರಾಗಿ Congress ಇಂದ ಆಯ್ಕೆ ಆದ್ರೆ ಇನ್ನ ಹೆಚ್ಚಿನ ಅನುದಾನ ನಮ್ಮ Davangere Lok Sabha ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿ ಮಾಡಕ್ ಆಗತ್ತೆ ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡ್ಬೇಕಾಗಿದೆ.